ಕಾಂಗ್ರೆಸ್ನಲ್ಲಿ ರಾಜಕೀಯ ಸಂಚಲನ, ಸಿಎಂ ಡಿಸಿಎಂ ಹುದ್ದೆಗಳ ನಡುವೆ ಹೊಸ ಬೆಳವಣಿಗೆ. ಇಂದು ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ ಡಿಕೆಶಿ ರಾಜೀನಾಮೆ ಸಾಧ್ಯತೆ. ಅಧಿಕಾರಿಗಳ ಸಭೆ, ವಿಧಾನಸಭೆ ಉಪಚುನಾವಣೆ ಸೇರಿ ಹಲವು ತಂತ್ರಗಾರಿಕೆ. ಚನ್ನಪಟ್ಟಣ ಗೆಲ್ಲೋಕೆ ಡಿಕೆಶಿ ರಣತಂತ್ರ, ಮತ್ತೆ 3 ದಿನಗಳ ಕಾಲ ಚನ್ನಪಟ್ಟಣ ಪ್ರವಾಸ. ಎಚ್ಡಿಕೆ ಯೋಗೀಶ್ಗೆ ಕೌಂಟರ್ ಕೊಡೋಕೆ ಸ್ಕೆಚ್. ಬಿಕೆ ಹರಿಪ್ರಸಾದರನ್ನ ಸಿಎಂ ಅಥವಾ ಡಿಸಿಎಂ ಮಾಡಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾದರೆ ಅವರಿಗೆ ನೀಡಬೇಕು. ಹರಿಪ್ರಸಾದ್ ಪರ ಪ್ರಣವಾನಂದ ಶ್ರೀ ಬ್ಯಾಟಿಂಗ್. ಇಂದಿನಿಂದ ಭಾರತೀಯ ನ್ಯಾಯ ಸಂಹಿತೆ ಜಾರಿ. ದೇಶಾದ್ಯಂತ 3 ಹೊಸ ಕ್ರಿಮಿನಲ್ ಕಾನೂನುಗಳು ಜಾರಿ. ದಂಡ ಸಂಹಿತೆಗೆ ನ್ಯಾಯ ಸಂಹಿತೆಯಂತ ತಿದ್ದುಪಡಿ.